Hi friends, welcome back to Shriveda Education channel. ಇಂದು ನಾನು ಕೊಟ್ಟಿರುವಂಥ ಸಂಖ್ಯೆಯನ್ನು ಘಾತಾಂಕ ರೂಪದಲ್ಲಿ ಹೇಗೆ ವ್ಯಕ್ತಪಡಿಸುವುದು, ಜೊತೆಗೆ ಕೊಟ್ಟಿರುವಂಥ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ಹೇಗೆ ವ್ಯಕ್ತಪಡಿಸುವಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡ್ರಿ. ಇದಕ್ಕಿಂತ ಮುಂಚೆ ಹಿಂದಿನ ವಿಡಿಯೋದಲ್ಲಿ ಘಾತಾಂಕ ಅಂದ್ರೇನು, ಘಾತಾಂಕದಲ್ಲಿರೋ ಸಂಖ್ಯೆಯನ್ನು ದಶಮಾಂಶದಾಗ ಹೇಗೆ ವ್ಯಕ್ತಪಡಿಸುವುದು ಮತ್ತು ದಶಮಾಂಶದಲ್ಲಿರೋ ಸಂಖ್ಯೆಯನ್ನು ಘಾತಾಂಕದಾಗ ಹೇಗೆ ವ್ಯಕ್ತಪಡಿಸುವುದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಘಾತಾಂಕಗಳ ಬೆಲೆಯನ್ನು ಹೇಗೆ ಕಂಡುಹಿಡಿಯೋದು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಕೊಟ್ಟಿರೋ ಘಾತಾಂಕಗಳಲ್ಲಿ ಹೋಲಿಕೆ ಮಾಡಿ ಯಾವುದು ದೊಡ್ಡದು ಯಾವುದು ಚಿಕ್ಕದನ್ನ ಅದನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಹೋಗಿ ಅದನ್ನು ನೋಡ್ರಿ. ಇದು ಅದರ ಮುಂದುವರೆದ ಭಾಗ. ಕೊಟ್ಟಿರುವ ಸಂಖ್ಯೆಯನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳ್ಯಾರ. ಹಾಗಾದ್ರೆ ಒಂದು ಸಂಖ್ಯೆ ಕೊಟ್ಟಾರ ನೋಡಿ, ಏಳ್ನೂರ ಇಪ್ಪತ್ತೊಂಬತ್ತನ್ನ ಮೂರರ ಘಾತದಲ್ಲಿ ಬರೀ ಅಂತ ಹೇಳ್ಯಾರ. ಹಾಗಾದ್ರೆ ಸಂಖ್ಯೆ ಎಷ್ಟು ಕೊಟ್ಟಾರ? ಏಳ್ನೂರ ಇಪ್ಪತ್ತೊಂಬತ್ತು ಕೊಟ್ಟಾರ. ಅದೆಷ್ಟರ ಘಾತದಾಗ ಬರೀ ಅಂತ ಹೇಳ್ಯಾರ? ಮೂರರ ಘಾತದಾಗ ಬರೀ ಅಂತ ಹೇಳ್ಯಾರ. ಹಾಗಾದ್ರೆ ಅದನ್ನ ಮೂರರ ಘಾತ ಏನು ಬರ್ಕೊಂತ ಹೋಗೋಣ ನೋಡಿ. ಮೂರಿಂದ ಭಾಗ ಗುಣಾಕಾರ ಮಾಡ್ಕೊಂತ ಹೋಗ್ತೀವಿ ನೋಡ್ರಿ. ಮೂರು ಎರಡ್ಲೆ ಭಾಗ, ಮೂರ್ ಎರಡ್ಲೆ ಆರು, ನೆಕ್ಸ್ಟ್ ಎಷ್ಟು ಉಳಿತಿಲ್ಲಿ? ಏಳು ತನಕ ಒಂದು ಉಳಿತು. ಮೂರು ನಾಲ್ಕಲೆ ಹನ್ನೆರಡು, ನೆಕ್ಸ್ಟ್ ಮೂರು ಮೂರ್ಲೆ ಒಂಬತ್ತು. ಹೌದಾ? ನೆಕ್ಸ್ಟ್ ನೋಡ್ರಿ, ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ನೆಕ್ಸ್ಟ್ ಮೂರು ಒಂದ್ಲೆ ಮೂರು. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಮೂರು ಎರಡ್ಲೆ ಆರು, ಎರಡು ಉಳಿತು ಇಪ್ಪತ್ತೊಂದು ಆತು, ಮೂರು ಏಳೆ ಇಪ್ಪತ್ತೊಂದು. ನೆಕ್ಸ್ಟ್ ಮೂರು ಒಂಬತ್ತಲೆ ಇಪ್ಪತ್ತೇಳು, ನೆಕ್ಸ್ಟ್ ಮೂರು ಮೂರ್ಲೆ ಒಂಬತ್ತು, ನೆಕ್ಸ್ಟ್ ಮೂರು ಒಂದ್ಲೆ ಮೂರು. ಹಾಗಾದ್ರೆ ಏಳ್ನೂರ ಇಪ್ಪತ್ತೊಂಬತ್ತನ್ನು ನಾವು ಹೇಗೆ ಬರ್ದೀವಿ ನೋಡ್ರಿ. ಏಳ್ನೂರ ಇಪ್ಪತ್ತೊಂಬತ್ತನ್ನು ಮೂರ ಮೂರನ್ನ ಎರಡು ಸಲ ಗುಣಾಕಾರ ಮಾಡಿದೆ ನೋಡ್ರಿ. ಒಂದು ಎರಡು ಮೂರು ನಾಲ್ಕು ಐದು ಆರು, ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು, ಮೂರನ್ನ ಆರು ಸರಿ ಗುಣಾಕಾರ ಮಾಡಿವು. ಹಾಗಾದ್ರೆ ಏಳ್ನೂರ ಇಪ್ ಇಪ್ಪತ್ತೊಂಬತ್ತನ್ನು ನಾವು ಮೂರರ ಘಾತ ಆರು ಅಂತ ಬರ್ತೀವಿ. ಯಾಕಂದ್ರೆ ಏಳ್ನೂರ ಇಪ್ಪತ್ತೊಂಬತ್ತನ್ನ ನಾವು ಘಾತಾಂಕ ರೂಪದಾಗ ಬರ ಮೂರ ಮೂರರ ಘಾತ ಆರು ಬರ್ತೈತೆ ಅದು. ಹಾಗಾದ್ರೆ ಈಗ ನಿಮ್ಗೆ ಲೆಕ್ಕ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಅದೇ ಥರ ಇಲ್ಲಿ ನೋಡ್ರಿ, ಮೂರ್ ಸಾವಿರದ ಒಂದೂರ ಇಪ್ಪತ್ತೈದು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳ್ಯಾರ. ಇಲ್ಲಿ ಏನ್ ಮಾಡಿದ್ರು ಅವ್ರು, ಎಷ್ಟು ಯಾವ ಘಾತಾಂಕದಾಗ ಬರಿಬ ಗರಿ ಬರೀರಿ ಅನ್ನೋದು ನಮ್ಗೆ ಕೊಟ್ಟಿದ್ರು. ಅದು ಇಲ್ಲಿ ಏನ್ ಮಾಡ ಡೈರೆಕ್ಟ್ ಸಂಖ್ಯೆ ಅಷ್ಟೇ ಕೊಟ್ಟಾರ. ಇದನ್ನ ಹೆಂಗ್ ನಾವು ಘಾತಾಂಕ ರೂಪದಾಗ ಬರಿಬೇಕಂತ ನೋಡೋದಾದ್ರೆ ಇಲ್ಲಿ ನೋಡಿ, ಮೂರ್ ಸಾವಿರದ ಒಂದೂರ ಇಪ್ಪತ್ತೈದು ಐತಿ. ಇಲ್ಲಿ ಕೊನೆ ಸಂಖ್ಯೆ ಎಷ್ಟೈತಿ ನಮ್ದು? ಐದು ಐತಿ. ಹಾಗಾದ್ರೆ ಹಾಗಾಗಿ ಏನ್ ಮಾಡೋಣ, ಐದರಿಂದ ಟ್ರೈ ಮಾಡೋಣ್ರಿ. ನೆಕ್ಸ್ಟ್ ನೋಡ್ರಿ, ಐದು ಆರ್ಲೆ ಮೂವತ್ತು, ಒಂದು ಉಳಿತು ಹನ್ನೆರಡು ಆಯ್ತು, ಐದು ಎರಡ್ಲೆ ಹತ್ತು, ಮತ್ತೆ ಎಷ್ಟು ಉಳಿತು? ಎರಡು ಉಳಿತು, ಇಪ್ಪತ್ತೈದು ಆಯ್ತು, ಐದು ಐದ್ಲೆ ಇಪ್ಪತ್ತೈದು. ನೆಕ್ಸ್ಟ್ ಮತ್ತೆ ಐದರಿಂದ ಟ್ರೈ ಮಾಡಿರಿ. ಐದು ಒಂದ್ಲೆ ಐದು, ಒಂದು ಉಳಿತು ಹನ್ನೆರಡು ಆಯ್ತು, ಐದು ಎರಡ್ಲೆ ಹತ್ತು, ಮತ್ತೆ ಎರಡು ಉಳಿತು ಇಪ್ಪತ್ತೈದು ಆಯ್ತು, ಐದು ಐದ್ಲೆ ಇಪ್ಪತ್ತೈದು. ನೆಕ್ಸ್ಟ್ ಏನು ಮಾಡಿ ಮತ್ತೆ ಐದರಿಂದ ಟ್ರೈ ಮಾಡಿ. ಐದು ಎರಡ್ಲೆ ಹತ್ತು, ಎರಡು ಉಳಿತು ಇಪ್ಪತ್ತೈದು ಆಯ್ತು, ಐದು ಐದ್ಲೆ ಇಪ್ಪತ್ತೈದು. ನೆಕ್ಸ್ಟ್ ಮತ್ತೆ ಐದರಿಂದ ಟ್ರೈ ಮಾಡಿ, ಐದು ಐದ್ಲೆ ಇಪ್ಪತ್ತೈದು, ನೆಕ್ಸ್ಟ್ ಐದೊಂದ್ಲೆ ಐದು. ಹೌದಾ? ಹಾಗಾದರೆ ಈ ಮೂರು ಸಾವಿರದ ಒಂದೂರ ಇಪ್ಪತ್ತೈದನ್ನು ಮೂರು ಸಾವಿರದ ಒಂದುನೂರ ಇಪ್ಪತ್ತೈದನ್ನ ಐದು ಇನ್ನು ಐದನ್ನ ಎರಡು ಸಲ ಗುಣಾಕಾರ ಮಾಡಿದ್ರೆ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು, ಐದು ಗುಣಿಸು ಐದು ಗುಣಿಸು ಐದು ಗುಣಿಸು ಐದು ಗುಣಿಸು ಐದು, ಐದು ಐದಲೇ ಇಪ್ಪತ್ತೈದು, ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದಲೇ ಆರುನೂರ ಇಪ್ಪತ್ತೈದು, ಆರುನೂರ ಇಪ್ಪತ್ತೈದಲೇ ಮೂರು ಸಾವಿರದ ಒಂದುನೂರ ಇಪ್ಪತ್ತೈದು. ಹಾಗಾದ್ರೆ ಮೂರು ಸಾವಿರದ ಒಂದುನೂರ ಇಪ್ಪತ್ತೈದನ್ನು ಐದು ಘಾತ ಐದು ಅಂತ ಬರಿತೀನಿ, ಬರಿಬೋದಲ್ಲ? ಯಾಕಂದ್ರೆ ಇದನ್ನ ಐದನ್ನ ಐದು ಸಲ ಗುಣಾಕಾರ ಮಾಡಿದಾಗ ನಮ್ಗೆ ಮೂರು ಸಾವಿರದ ಒಂದುನೂರ ಇಪ್ಪತ್ತೈದು ಸಿಗ್ತೈತಿ. ಇದು ಕೂಡ ಲೆಕ್ಕ ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ಕೊಟ್ಟಿರುವಂಥ ಸಂಖ್ಯೆಯನ್ನ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಹೇಳಿ ಇದನ್ನ ಹೆಂಗೆ ಮಾಡೋದು ಅಂತ ನೋಡೋದಾದ್ರೆ ಸಂಖ್ಯೆ ಎಷ್ಟು ಕೊಟ್ಟಾರ? ಎರಡು ನೂರ ಎಪ್ಪತ್ತು ಕೊಟ್ಟಾರ. ಅದಕ್ಕಿಂತ ಮುಂಚೆ ಅವಿಭಾಜ್ಯ ಅಪವರ್ತನ ಅಂದ್ರೆ ಏನಂತ ತಿಳ್ಕೊಬೇಕು ನಾವು, ಹೌದಾ? ಅವಿಭಾಜ್ಯ ಸಂಖ್ಯೆ ಅಂದ್ರೆ ಯಾವ ನಮ್ದು ಯಾವ ಸಂಖ್ಯೆ ಒಂದ ಮತ್ತು ಅದ ಸಂಖ್ಯೆಯಿಂದ ಬಾ ಮಾತ್ರ ಭಾಗ ಹೋಗ್ತಾವಲ್ಲ ಅಂತ ಸಂಖ್ಯೆ ನಾವೇಂತೀವಿ? ಅವಿಭಾಜ್ಯ ಸಂಖ್ಯೆಗಳು ಅಂತೀವಿ, ಹೌದಾ? ಇಲ್ಲಿ ಎರಡರಿಂದ ಟ್ರೈ ಮಾಡೋಣ ನೋಡ್ರಿ. ಅವಿಭಾಜ್ಯ ಸಂಖ್ಯೆ ಯಾವ್ಯಾವ ಬರ್ತಾವ? ಎರಡ, ಮೂರ, ನೆಕ್ಸ್ಟ್ ಐದು ಬರ್ತೈತಿ. ಯಾಕಂದ್ರೆ ಒಂದರಿಂದ ಹೋಗ್ತೈತಿ ಬಿಟ್ರೆ ಐದರಿಂದ ಹೋಗ್ತೈತಿ. ನೆಕ್ಸ್ಟ್ ಏಳು ಬರ್ತೈತಿ, ನೆಕ್ಸ್ಟ್ ಒಂಬತ್ತು ಬರಂಗಿಲ್ಲ, ನೆಕ್ಸ್ಟ್ ಹನ್ನೊಂದು ಬರ್ತೈತಿ. ಇಂಥ ಸಂಖ್ಯೆ ನಾವಂತೀವಿ ಅವಿಭಾಜ್ಯ ಸಂಖ್ಯೆ ಅಂತೀವಿ. ಹಾಗಾದ್ರೆ ಫಸ್ಟ್ ಎರಡರಿಂದ ಟ್ರೈ ಮಾಡಿರಿ. ಎರಡು ಒಂದ್ಲೆ ಎರಡು, ನೆಕ್ಸ್ಟ್ ಎರಡು ಮೂರಲೆ ಆರು, ಅಂದ್ರೆ ಏಳು ತನಕ ಒಂದು ಉಳಿತು, ಎರಡು ಐದ್ಲೆ ಹತ್ತು ಆತು. ಇಲ್ಲಿ ಕೊನೆ ಸಂಖ್ಯೆಗೆ ಐದು ಐತಿ. ಹಾಗಾದ್ರೆ ಏನು ಮಾಡೋಣ? ಐದರಿಂದ ಟ್ರೈ ಮಾಡಿರಿ. ಐದು ಐದು ಎರಡ್ಲೆ ಹತ್ತು, ಎಷ್ಟು ಉಳಿತಿಲ್ಲಿ? ಮೂರು ಐದು ಹದಿಮೂರು ಐತಿಲ್ಲ, ಅಂದ್ರೆ ಮೂರು ಉಳಿತು, ಮೂವತ್ತೈದು ಆತ. ಐದರ ನಮಗೆ ಮೂವತ್ತೈದು ಐತಿ, ಐತೆ ಐದು ಏಳೆ ಮೂವತ್ತೈದು ಐತಿ. ನೆಕ್ಸ್ಟ್ ಇಲ್ಲಿ ಏಳು ಬತ್ತ. ಹಾಗಾದ್ರೆ ಐದರಿಂದ ಈ ಸಂಖ್ಯೆನ ಭಾಗಾಕಾರ ಹೋಗಂಗಿಲ್ಲ. ಹಾಗಾಗಿ ಏನು ಮಾಡೋಣ? ಮೂರರಿಂದ ಭಾಗಾಕಾರ ಮಾಡೋಣ ನೋಡ್ರಿ. ಮೂರು ಒಂಬತ್ತಲೆ ಇಪ್ಪತ್ತೇಳು, ಮೂರನ ಬಗ್ಗೆ ಐತಿ, ಮೂರು ಒಂಬತ್ತಲೆ ಇಪ್ಪತ್ತೇಳು. ನೆಕ್ಸ್ಟ್ ಮತ್ತು ಮೂರು ಮೂರಲೆ ಒಂಬತ್ತು. ಹಾಗಾಗಿ ಈ ಎರಡು ನೂರ ಎಪ್ಪತ್ತನ್ನು ನಾವು ಹೆಂಗೆ ಬೈದನ್ ಬರ್ಬೋದು? ಇಲ್ಲಿ ಬರ್ತೇನೆ ನೋಡ್ರಿ. ಎರಡು ನೂರ ಎಪ್ಪತ್ತನ ಇದು ಅವಿಭಾಜ್ಯ ಅಪವರ್ತನ ಹೆಂಗೆ ಬರೆಯೋದು ಅಂತ ನೋಡೋದಾದ್ರೆ ಇಲ್ಲಿ ನೋಡಿ, ಎರಡು ಗುಣಿಸು ನೂರ ಮೂವತ್ತೈದು. ಈ ಎರಡನ್ನ ನೂರ ಮೂವತ್ತೈದು ಗುಣಾಕಾರ ಮಾಡಿದ್ರೆ ಎಷ್ಟು ಸಿಗ್ತದೆ ನಮ್ಗೆ? ಎರಡು ನೂರ ಎಪ್ಪತ್ತು ಸಿಗ್ತೈತಿ. ಅದೇ ಥರ ಎರಡು ಗುಣಿಸು ಇಲ್ಲಿ ನೋಡಿ, ಇದಾದ ಕೂಡಲೇ ಈ ಸಂಖ್ಯೆ ಗುಣಾಕಾರ ಮಾಡಿ ಮತ್ತು ಈ ಸಂಖ್ಯೆ ಮಾಡ್ಬೇಕಾದ್ರೆ ಎರಡು ಗುಣಿಸು ಐದು ಗುಣಿಸು ಇಪ್ಪತ್ತೇಳು. ಈ ಇಪ್ಪತ್ತೇಳನ್ನ ಐದರ ಗುಣಾಕಾರ ಮಾಡಿ ನಮ್ಗೆ ಈ ಸಂಖ್ಯೆ ಸಿಗ್ತೈತಿ. ಈ ಮೂರು ಗುಣಾಕಾರ ಮಾಡಿದ್ರೆ ಈ ಸಂಖ್ಯೆ ಸಿಗ್ತೈತಿ, ಹೌದಾ? ಅದೇ ಥರ ನೋಡಿ, ಇವಾಗ ಮತ್ತೆ ಈ ಸಂಖ್ಯೆ ಜೊತೆಗೆ ಈ ಸಂಖ್ಯೆನ ಗುಣಾಕಾರ ಮಾಡ್ಬೇಕು. ಎರಡು ಗುಣಿಸು ಐದು ಗುಣಿಸು ಮೂರು ಗುಣಿಸು ನೆಕ್ಸ್ಟ್ ಒಂಬತ್ತು. ಈ ಒಂಬತ್ತು ಮತ್ತು ಮೂರನ್ನು ಗುಣಾಕಾರ ಮಾಡಿ ನಮ್ಗೆ ಈ ಸಂಖ್ಯೆ ಸಿಗ್ತೈತಿ. ಇವ ನಾಲ್ಕು ಸಂಖ್ಯೆ ಗುಣಾಕಾರ ಮಾಡಿದಾಗ ಈ ಸಂಖ್ಯೆ ಸಿಗ್ತೈತಿ ನಮ್ಗೆ, ಎರಡು ನೂರ ಎಪ್ಪತ್ತು ಸಿಗ್ತೈತಿ, ಹೌದಾ? ಅದೇ ಥರ ಇನ್ನು ಈ ಸಂಖ್ಯೆಯ ಜೊತೆಗೆ ಈ ಸಂಖ್ಯೆನ ಗುಣಾಕಾರ ಮಾಡಬೇಕು. ಎರಡು ಗುಣಿಸು ಐದು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು. ಈ ಮತ್ತು ಮೂರು ಮತ್ತು ಮೂರನ್ನು ಗುಣಾಕಾರ ಮಾಡಿ ನಮ್ಗೆ ಒಂಬತ್ತು ಸಿಗ್ತೈತಿ. ಈ ಐದು ಸಂಖ್ಯೆನ ಗುಣಾಕಾರ ಮಾಡಿದಾಗ ಎರಡು ನೂರ ಎಪ್ಪತ್ತು ಸಿಗ್ತೈತಿ. ಹಾಗಾದ್ರೆ ನಮ್ದು ಅವಿಭಾಜ್ಯ ಅಪವರ್ತನ ಘಾತಾಂಕಗಳ ಗುಣಲಬ್ಧ ಎಷ್ಟು ಬರ್ತೈತಿ ಅಂತ ನೋಡೋದಾದ್ರೆ ಎರಡು ಎಷ್ಟು ಅದಾವ ಇಲ್ಲಿ? ಒಂದು ಐತಿ. ನೆಕ್ಸ್ಟ್ ಐದು ಎಷ್ಟೈತಿ? ಒಂದು ಐತಿ. ಮೂರು ಎಷ್ಟದ ನೋಡ್ರಿ? ಒಂದು ಎರಡು ಮೂರು, ಮೂರ ಮೂರು ಅದಾವ. ಹಾಗಾದ್ರೆ ಎರಡು ನೂರ ಎಪ್ಪತ್ತರ ಅವಿಭಾಜ್ಯ ಅವಿಭಾಜ್ಯ ಅಪವರ್ತನಗಳ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಘಾತಾಂಕಗಳ ಗುಣಲಬ್ಧ ಎಷ್ಟು ಸಿಗ್ತೈತೆ ಅಂತ ನೋಡೋದಾದ್ರೆ ಎರಡು ನೂರ ಎಪ್ಪತ್ತರದ ಎರಡರಷ್ಟು ಒಂದು ಗುಣಿಸು ಐದರಷ್ಟು ಒಂದು ಗುಣಿಸು ಮೂರಷ್ಟು ಮೂರು. ಇದರಿಂದ ಎರಡು ನೂರ ಎಪ್ಪತ್ತರ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧ. ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ, ಹೌದಾ? ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಇವಾಗ ಏಳ್ನೂರ ಅರವತ್ತೆಂಟು ಐತಿ, ಇದು ಕೂಡ ಅದೇ ಥರ ಮಾಡ್ಬೇಕು. ಈಗ ನಮ್ಗೆ ಏಳ್ನೂರ ಅರವತ್ತೆಂಟು ಐತಿ, ಇದನ್ನು ಕೂಡ ನಾವು ಅವಿಭಾಜ್ಯ ಅಪವರ್ತನಗಳಿಂದ ಮಾಡ್ಬೇಕಲ್ಲ. ಹಾಗಾದ್ರೆ ಇದು ಯಾವ ಸಂಖ್ಯೆನ? ಕೊನೆ ಸಂಖ್ಯೆ ಎಷ್ಟೈತಿ? ಎಂಟು ಐತಿ. ಸಮ ಸಂಖ್ಯೆ ನಾವು ಎರಡರಿಂದ ಸ್ಟಾರ್ಟ್ ಮಾಡೋಣ. ಇಲ್ಲಿ ಎರಡು ಎರಡು ಮೂರಲೆ ಆರು, ಒಂದು ಉಳಿತು ಹದಿನಾರು ಆಯ್ತು, ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು. ನೆಕ್ಸ್ಟ್ ಮತ್ತೆ ಎರಡರಿಂದ ಟ್ರೈ ಮಾಡಿ, ಎರಡು ಒಂದೇ ಎರಡು, ಒಂದು ಉಳಿತಂದ್ರೆ ಹತ್ತೊಂಬತ್ತು ಆತು, ಸಾರಿ ಹದಿನೆಂಟು ಆತು, ಎರಡು ಒಂಬತ್ತಲೆ ಹದಿನೆಂಟು, ಎರಡು ಎರಡಲೆ ನಾಲ್ಕು. ನೆಕ್ಸ್ಟ್ ಎರಡರಿಂದ ಟ್ರೈ ಮಾಡಿ, ಎರಡು ಒಂಬತ್ತಲೆ ಹದಿನೆಂಟು, ಇಲ್ಲಿ ಹತ್ತೊಂಬತ್ತೆ ಒಂದು ಉಳಿತು, ಎರಡು ಆರ್ಲೆ ಹನ್ನೆರಡು, ಹೌದಾ? ನೆಕ್ಸ್ಟ್ ಮತ್ತೆ ಎರಡರಿಂದ ಟ್ರೈ ಮಾಡಿ, ಎರಡು ಮೂರಲೆ ಸಾರಿ ಎರಡು ನಾಲ್ಕಲೆ ಎಂಟು, ಒಂದು ಒಂದು ಉಳಿತು ಹದಿನಾರು ಆತು, ಎರಡು ಎಂಟ್ಲೆ ಹದಿನಾರು. ನೆಕ್ಸ್ಟ್ ಮತ್ತೆ ಎರಡರಿಂದ ಎರಡು ಎರಡಲೆ ನಾಲ್ಕು, ನೆಕ್ಸ್ಟ್ ಎರಡು ನಾಲ್ಕಲೆ ಎಂಟು, ಮತ್ತು ಎರಡು ಒಂದಲೇ ಎರಡು, ಎರಡು ಎರಡಲೆ ನಾಲ್ಕು. ನೆಕ್ಸ್ಟ್ ಎರಡು ಆರ್ಲೆ ಹನ್ನೆರಡು, ಎರಡು ಮೂರಲೆ ಆರು. ಹಾಗಾದ್ರೆ ಎರಡು ಸಂಖ್ಯೆ ಒಂದು ನೋಡ್ರಿ ಇಲ್ಲಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಅಂದ್ರೆ ಇಲ್ಲಿ ಏಳ್ನೂರ ಅರವತ್ತೆಂಟನ್ನ ಅವಿಭಾಜ್ಯ ಅಪವರ್ತನ ಈ ಥರ ಮಾಡ್ಕೊಂತ ಹೋಗೋಣ್ರಿ. ಈಗ ಎರಡು ಗುಣಿಸು ಮುನ್ನೂರ ಎಂಬತ್ನಾಲ್ಕು ಇದು ಮಾಡ್ರೆ ಎಷ್ಟು ನಮ್ಗೆ ಏಳ್ನೂರ ಅರವತ್ತೆಂಟು ಸಿಗ್ತೈತಿ. ಹಾಗಾದ್ರೆ ನೆಕ್ಸ್ಟ್ ನೋಡಿ, ಈ ಎರಡಕ್ಕೆ ಈ ಎರಡನ ಜೊತೆಗೆ ಈ ಸಂಖ್ಯೆನ ಗುಣಾಕಾರ ಮಾಡ್ಬೇಕು. ಇವಾಗ ಎರಡು ಗುಣಿಸು ಎರಡು ಗುಣಿಸು ನೂರ ತೊಂಬತ್ತೆರಡು, ನೂರ ತೊಂಬತ್ತೆರಡಕ್ಕೆ ಎರಡನ್ನು ಗುಣಾಕಾರ ಮಾಡಿದ್ರೆ ನಮ್ಗೆ ಈ ಸಂಖ್ಯೆ ಸಿಗ್ತೈತಿ. ಈ ಮೂರು ಸಂಖ್ಯೆ ಗುಣಾಕಾರ ಮಾಡಿದ್ರೆ ಈ ಸಂಖ್ಯೆ ಸಿಗ್ತೈತಿ, ಹೌದಾ? ನೆಕ್ಸ್ಟ್ ಅದೇ ಥರ ನೋಡಿ, ಇದ್ರ ಜೊತೆಗೆ ಮತ್ತೆ ಈ ಸಂಖ್ಯೆ ಜೊತೆಗೆ ಈ ಸಂಖ್ಯೆನ ಗುಣಾಕಾರ ಮಾಡ್ಬೇಕು. ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ತೊಂಬತ್ತಾರು, ತೊಂಬತ್ತಾರನ ಎರಡು ಗುಣಾಕಾರ ಮಾಡಿ ಈ ಸಂಖ್ಯೆ ಸಿಗ್ತೈತಿ. ನೆಕ್ಸ್ಟ್ ನಾಲ್ಕು ಸಂಖ್ಯೆ ಗುಣಾಕಾರ ಮಾಡಿ ಏಳ್ನೂರ ಅರವತ್ತೆಂಟು ಸಿಗ್ತೈತಿ. ನೆಕ್ಸ್ಟ್ ಇವಾಗ ಈ ಸಂಖ್ಯೆ ಜೊತೆಗೆ ಈ ಸಂಖ್ಯೆನ ಗುಣಾಕಾರ ಮಾಡಬೇಕು. ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ನಲವತ್ತೆಂಟು, ನಲವತ್ತೆಂಟನ ಎರಡಲೆ ಗುಣಾಕಾರ ಮಾಡಿ ಈ ಸಂಖ್ಯೆ ಸಿಗ್ತೈತಿ. ಇಷ್ಟು ಗುಣಾಕಾರ ಮಾಡಿ ಏಳ್ನೂರ ಅರವತ್ತೆಂಟು ಸಿಗ್ತೈತಿ, ಹೌದಾ? ಮತ್ತೆ ಇವಾಗ ಈ ಸಂಖ್ಯೆ ಜೊತೆಗೆ ಈ ಸಂಖ್ಯೆ ಮತ್ತು ಈ ಸಂಖ್ಯೆನ ಗುಣಾಕಾರ ಮಾಡಬೇಕು. ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಇಪ್ಪತ್ನಾಲ್ಕು. ಹೌದಾ? ಇಪ್ಪತ್ನಾಲ್ಕನ ಎರಡು ಗುಣಾಕಾರ ಮಾಡಿ ಈ ಸಂಖ್ಯೆ ಸಿಗ್ತೈತಿ. ಇಷ್ಟು ಗುಣಾಕಾರ ಮಾಡಿ ಏಳ್ನೂರ ಅರವತ್ತೆಂಟು ಸಿಗ್ತೈತಿ. ಅದೇ ಥರ ಮತ್ತು ಇವಾಗ ಈ ಸಂಖ್ಯೆ ಜೊತೆಗೆ ಈ ಸಂಖ್ಯೆ ಮತ್ತು ಈ ಹನ್ನೆರಡನ್ನು ಗುಣಾಕಾರ ಮಾಡ್ಬೇಕು ನೋಡ್ರಿ. ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಹನ್ನೆರಡು. ಈ ಹನ್ನೆರಡನ್ನ ಎರಡಲೆ ಗುಣಾಕಾರ ಮಾಡಿ ನಮ್ಗೆ ಇಪ್ಪತ್ನಾಲ್ಕು ಸಿಗ್ತೈತಿ. ಇಷ್ಟು ಗುಣಾಕಾರ ಮಾಡಿ ಏಳ್ನೂರ ಅರವತ್ತೆಂಟು ಸಿಗ್ತೈತಿ. ಹೌದಾ? ಇವಾಗ ಈ ಸಂಖ್ಯೆ ಜೊತೆಗೆ ಈ ಸಂಖ್ಯೆ ಮತ್ತು ಇದನ್ನು ಗುಣಾಕಾರ ಮಾಡ್ಬೇಕು. ಇವಾಗ ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ನಾಲ್ಕದು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಆರು. ಇಲ್ಲಿ ಮೂರು ಆರು, ಇಲ್ಲಿ ಮೂರು ಆರು ಏಳು. ಈ ಆರು ಮತ್ತು ಎರಡನ್ನು ಗುಣಾಕಾರ ಮಾಡಿ ಹನ್ನೆರಡು ಸಿಗ್ತೈತಿ. ಇಷ್ಟು ಗುಣಾಕಾರ ಮಾಡಿ ಏಳ್ನೂರ ಅರವತ್ತೆಂಟು ಸಿಗ್ತೈತಿ. ಹೌದಾ? ನೆಕ್ಸ್ಟ್ ಇವಾಗ ಈ ಸಂಖ್ಯೆ ಜೊತೆ ಈ ಸಂಖ್ಯೆ ಮತ್ತು ಇದನ್ನು ಗುಣಾಕಾರ ಮಾಡ್ಬೇಕು ನೋಡ್ರಿ. ಎರಡು ಗುಣಿಸು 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 ಎಷ್ಟದು ಮೂರು ಮೂರು ಆರು ಏಳು ಎಂಟು ಗುಣಿಸು ಮೂರು. ಇಲ್ಲಿ ನೋಡು, ಮೂರನ್ನ ಎರಡು ಗುಣಾಕಾರ ಮಾಡ್ರೆ ನಮ್ಗೆ ಆರು ಸಿಗ್ತೈತಿ. ಇಷ್ಟು ಗುಣಾಕಾರ ಮಾಡಿ ಏಳ್ನೂರ ಅರವತ್ತೆಂಟು ಸಿಗ್ತೈತಿ. ಹಾಗಾದ್ರೆ ನಮ್ದು ಏಳ್ನೂರ ಅರವತ್ತೆಂಟರ ಅವಿಭಾಜ್ಯ ಅಪವರ್ತನ ಎಷ್ಟು ಬರ್ತೈತಿ ಅಂತ ನೋಡೋದಾದ್ರೆ ಎರಡು ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎರಡರಷ್ಟು ಎಂಟು ಗುಣಿಸು ಮೂರರ ಘಾತ ಒಂದು ಇಷ್ಟು ಸಿಗ್ತೈತಿ. ಇದು ನಮ್ದು ಅವಿಭಾಜ್ಯ ಅವಿಭಾಜ್ಯ ಅಪವರ್ತನಗಳ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಘಾತಾಂಕಗಳ ಗುಣಲಬ್ಧ. ಇದು ನಿಮ್ಗೆ ಈ ಲೆಕ್ಕ ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಹೌದಾ? ಏಳ್ನೂರ ಅರವತ್ತೆಂಟರದ್ದು ಎಷ್ಟು ಬಂತು? ಎರಡು ಘಾತ ಎಂಟು ಗುಣಿಸು ಮೂರು ಘಾತ ಒಂದು. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ನಾವೇನು ತಿಳ್ಕೊಂಡ್ವಿ? ಕೊಟ್ಟಿರುವಂಥ ಸಂಖ್ಯೆಗಳನ್ನ ಘಾತಾಂಕ ಘಾತಾಂಕ ರೂಪದಲ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ. ಜೊತೆಗೆ ಕೊಟ್ಟಿರುವಂಥ ಸಂಖ್ಯೆನ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧ ಹೇಗೆ ಮಾಡ್ಬೇಕನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ವಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ರೆ, ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಮತ್ತು ಈ ವಿಡಿಯೋ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.